ನಮಸ್ಕಾರ. ನಮ್ಮಲ್ಲಿ ರೈತರು ಏನು ಮಾಡ್ತಾರೆ, ಹಲವಾರು ಜನ ಹೈಡ್ರೋಪೋನಿಕ್ ಯೂನಿಟ್ಗಳನ್ನು ಹಾಕಿಸ್ತಾರೆ. ಆ ಹಾಕ್ಸೋವಾಗ ಒಂದನ್ನು ಗಮನದಲ್ಲಿ ಇಟ್ಕೊಳ್ಳಲ್ಲ. ಏನು ಅಂತಂತಂದರೆ, ನಾವು ಹಾಕ್ತಕ್ಕಂಥ ಟ್ರೇ ಸೈಜ್ ಏನಿರುತ್ತೆ ಅಂತ ಹೇಳ್ಬಿಟ್ಟು. ಅದು ನೋಡಿ, ಇಲ್ಲಿ ಮೂರು ವೆರೈಟಿಯ ಟ್ರೇಗಳನ್ನು ನಾನು ನಿಮ್ಗೆ ತೋರಿಸ್ತೀನಿ. ಇದು ಇದು ಕೂಡ two by one and half, but ಇದು ಕೆಳಗಡೆದನ್ನ ನಾವು ಲೆಕ್ಕ ತಗೋಬೇಕು, ಈ ಕೆಳಗಡೆದು. ಇದು ಕೂಡ two by one and half, but ಇದಕ್ಕೆ ಕಂಪೇರ್ ಮಾಡಿದ್ರೆ ಇದು ಒಂದು ಇಂಚ್ ಕಮ್ಮಿ ಬರುತ್ತೆ ಇದಕ್ಕಿಂತ. ಒಂದು ಇಂಚು ಒಂದೂವರೆ ಇಂಚ್ ಅಗಲ ಕಮ್ಮಿ ಬರುತ್ತೆ ನಿಮಗೆ. ಆಲ್ಮೋಸ್ಟ್ ಆಲ್ ಎರಡು ಇಂಚೆ ಅಂತ ಇಟ್ಕೊಳ್ಳಿ ಆ ಕಡೆ ಈ ಕಡೆ. ನೋಡಿ, ಇನ್ನೊಂದು ಥರ ಟ್ರೇ ಬರುತ್ತೆ ಇದು. ಇದಕ್ಕೆ ಕೇವಲ ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ಕಾಳು ಹಿಡಿಯುತ್ತೆ ಇದಕ್ಕೆ. ನೋಡಿ, ನಾವು ಬಳಸ್ತಕ್ಕಂಥ ಟ್ರೇ ಏನಿದೆ ಇದು, ಈ ಟ್ರೇಗಳನ್ನು ನಾವು ಬಳಸ್ತೀವಿ. ಇದು ಎರಡು ಅಡಿಗೆ ಒಂದೂವರೆ ಅಡಿ ಬರ್ತಕ್ಕಂಥದ್ದು. ನೋಡಿ, ಈ ಟ್ರೇಗಳನ್ನ ಏನು ಮಾಡ್ತಾರೆ ರೈತರು, ನಮ್ಗೆ ಫೋನ್ ಮಾಡಿದಾಗ ಎಷ್ಟು ಟ್ರೇ ನಿಮ್ಮದು ಅಂತ ಕೇಳ್ತಾರೆ. ಎಷ್ಟು ಟ್ರೇ ಅಂದಾಗ ನಾವು ಮೂವತ್ತೆರಡು ಟ್ರೇ ನಾವು ಯೂನಿಟ್ ಮಾಡ್ತೀವಿ ಯೂಶುವಲಿ. ನಾವು ಸೋಲಾರಲ್ಲಿ ಈಗೀಗ ಶುರು ಮಾಡೋದು ಇಪ್ಪತ್ನಾಲ್ಕು ಟ್ರೇ. ಸೊ ನೋಡಿ, ಇಪ್ಪತ್ನಾಲ್ಕು ಟ್ರೇ ಅಂತಂತಂದ್ರೆ ನಮ್ಮದು, ನಾವು ನೋಡಿ ಇದಕ್ಕೆ ಒಂದಕ್ಕೆ ಎರಡು ಟ್ರೇ ಬೀಳ್ತಾ ಇದೆ ಅಂತಂದ್ರೆ ಅಲ್ಲಿಗೆ ನಲವತ್ತೆಂಟು ಟ್ರೇ ಆಗೋಯ್ತು ಈ ಚಿಕ್ಕ ಟ್ರೇಗೆ ಸಮಾನ ನಮ್ಮದು. ನಲವತ್ತೆಂಟು ಚಿಕ್ಕ ಟ್ರೇ ಹಾಕೋದು ಒಂದೇ, ನಮ್ಮ ಹತ್ರ ಇಪ್ಪತ್ನಾಲ್ಕು ಟ್ರೇ ಹಾಕೋದು ಒಂದೇ. ಸೊ ಅದನ್ನ ಯೋಚನೆ ಮಾಡಲ್ಲ ರೈತರು. ಇಪ್ಪತ್ನಾಲ್ಕು ಟ್ರೇಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತ್ಮೂರು ಸಾವಿರಕ್ಕೆ ಮಾಡ್ತಾರೆ, ನೀವೇನು ಅಷ್ಟೊಂದು ಹೇಳ್ತೀರಾ ಅಂತಂತ ಹೇಳ್ತಾರೆ. ನಾವು ಆ್ಯಕ್ಚುಲಿ ಈ ಈ ದೊಡ್ಡ ಟ್ರೇಗಳನ್ನು ಬಳಸಿ ಮೂವತ್ತೆರಡು ಟ್ರೇ ಹಾಕೋ ಯೂನಿಟ್ಗೆ ಬೆಂಗಳೂರು ಗ್ರಾಮಾಂತರ ಲೋಕಲಲ್ಲಾದರೆ ಇಪ್ಪತ್ತಾರು ಸಾವಿರದಿಂದ ಶುರು ಮಾಡಿ ಹುಬ್ಳಿ, ಧಾರವಾಡ, ಬೆಳಗಾಮು, ವಿಜಾಪುರ ಈ ಕಡೆ ಹೋದಾಗ ಮೂವತ್ತು ಸಾವಿರದವರೆಗೂ ನಾವು ಹಾಕ್ತೀವಿ. ಅದು ಕರೆಂಟ್ನಲ್ಲಿ ಓಡ್ತಕ್ಕಂಥ ಯೂನಿಟ್ಗಳು. ಸೋಲಾರ್ಗೆ ಅದಲ್ಲದೆ ಕೂಡ ಬೇರೆ ಪ್ರೈಸ್ ಇರುತ್ತೆ, ಯಾಕೆಂದರೆ ಸೋಲಾರ್ಗೆ ಎಕ್ವಿಪ್ಮೆಂಟ್ಗಳು ಜಾಸ್ತಿ ಬೇಕಾಗತ್ತೆ. ಸೊ ಅದು ರೈತರು ಯೋಚನೆ ಮಾಡಬೇಕಾಗಿ. ನೀವೇ ಲೆಕ್ಕ ಹಾಕಿ, ಈ ಥರದ ಇಪ್ಪತ್ನಾಲ್ಕು ಟ್ರೇ ಹಾಕೋದು ಒಂದೇ, ಇಪ್ಪ ಇಪ್ಪತ್ನಾಲ್ಕು ಟ್ರೇ ಹಾಕೋದು ಒಂದೇ, ನಮ್ಮದು ಹನ್ನೆರಡು ಟ್ರೇ ಹಾಕ್ಕೊಳ್ಳೋದು ಒಂದೇ. ಸೊ ಅದನ್ನು ರೈತರು ಹೈಡ್ರೋಪೋನಿಕ್ ಯೂನಿಟ್ಗಳನ್ನು ಕೊಳ್ಳೋವಾಗ ನೀವು ಗಮನದಲ್ಲಿ ಇಟ್ಕೊಬೇಕು ಅಂತ ನಾನು ಹೇಳ್ತೀನಿ. ಚಿಕ್ಕ ಚಿಕ್ಕ ಟ್ರೇಗಳನ್ನು ನೀವು ಹಾಕಿ ಏನು ಪ್ರಯೋಜನ ನೋಡಿ ಈ ರೀತಿ. ಸೊ ಇದು ರೈತರು ಮೋಸ ಹೋಗ್ತಿರ್ತಕ್ಕಂಥದ್ದು. ಮೋಸ ಅಂತಂತಂದರೆ ಗೊತ್ತಾಗದೆ ಬರೀ ಟ್ರೇ ಸೈಜ್ ಎಷ್ಟು ಅಂತ ಕೇಳ್ಬಿಡ್ತಾರೆ. ಟ್ರೇ ಸೈಜ್ ಎಷ್ಟು ಅಂತಲೂ ಕೇಳೋದಿಲ್ಲ ಕೆಲವು ರೈತರು. ಎಷ್ಟು ಟ್ರೇ ಇದೆ ಅಂತ ಕೇಳ್ತಾರೆ ಯೂನಿಟ್ ಮಾಡೋರ್ನ. ಮೂವತ್ತೆರಡು ಅಂದರೆ ಕೆಲವರು ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೈದು ಸಾವಿರ ಹೇಳ್ತಾರೆ, ನೀವು ಯಾಕೆ ಮೂವತ್ತೆರಡು ಟ್ರೇಗೆ ಇಪ್ಪತ್ತೆಂಟು ಮೂವತ್ತು ಸಾವಿರ ಹೇಳ್ತೀರಾ ಅಂತ. ಅಂದರೆ ಈ ಟ್ರೇಗಿಂತ ಡಬಲ್ ಕೆಪಾಸಿಟಿ ನಾವು ಕೊಡ್ತಾ ಇದ್ದೀವಿ, ಅದು ಕಮ್ಮಿ ಬೆಲೆಗೆ. ಸೊ ಇದನ್ನೊಂದು ರೈತರು ಯೋಚನೆ ಮಾಡ್ಬೇಕಂತ ಹೇಳ್ತೀನಿ. ನಮಸ್ಕಾರ. ನೀವು ಹೈಡ್ರೋಪೋನಿಕ್ ಯೂನಿಟ್ಗಳನ್ನು ಹಾಕೋವಾಗ ಇದೊಂದು ಮನಸ್ಸಿನಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ನಮಸ್ಕಾರ. ನೋಡಿ, ಇದೆಲ್ಲ ಅಮೆಜಾನ್ನಲ್ಲಿ ತರಿಸಿರ್ತಕ್ಕಂಥದ್ದು. ನಾವು ಚೆಕ್ ಮಾಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇದು ಒಂದಡಿಗೆ ಒಂದಡಿ ಇರೋಂಥ ಟ್ರೇ. ಇದು ಸುಮ್ಮನೆ ಟ್ರಯಲ್ಗೋಸ್ಕರ ನಾವು ಹಾಕಿರೋದು. ಇದು ಯೂಶಲಿ ನಾವು ಬಳಸ್ತಕ್ಕಂಥದ್ದು ಈ ಟ್ರೇಗಳು.
ಈ ಟ್ರೇಗಳನ್ನು ನಾವು ತರಿಸ್ಬೇಕು. ನೆಕ್ಸ್ಟು ಈ ಟ್ರೇಗಳಲ್ಲೂ ಯೂನಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮುಂದೆ ಅಪ್ಡೇಟ್ ಮಾಡ್ತೀನಿ ನಿಮಗೆ. ನಮಸ್ಕಾರ.